Welcome to M G C Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ? ನಾವೀಗ ಬ್ರಹ್ಮಾವರದಲ್ಲಿ ಇತ್ತು ಇವತ್ತು. ಇವತ್ತು ಡಿಸೆಂಬರ್ ಹತ್ತನೇ ತಾರೀಕು ಕಾಣಿ. ಡಿಸೆಂಬರ್ ಹತ್ತರಿಂದ ಹದಿನಾಲ್ಕರವರೆಗೆ ಬ್ರಹ್ಮಾವರದಲ್ಲಿ ಇತ್ತಲ್ಲ, ಮೊಟ್ಟ ಮೊದಲ ಬಾರಿಗೆ brahmavara uthsava ಅಂತ ಒಂದು ಪ್ರೋಗ್ರಾಮ್ ಮಾಡ್ತಿದ್ರು ಕಾಣಿ. ಮತ್ತು ಈ ಬ್ರಹ್ಮಾವರ ಉತ್ಸವದಲ್ಲಿ ಇತ್ತಲ್ಲ, ಬೇರೆ ಬೇರೆ ರೀತಿಯ ಆಹಾರ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟ, ಮತ್ತು ಎಲ್ಲ ರೀತಿಯ ವಸ್ತುಗಳೆಲ್ಲ ಇತ್ತು, ಮತ್ತು ಎಕ್ಸಿಬಿಷನ್ ಎಲ್ಲ ಇತ್ತು ಕಾಣಿ. ಮತ್ತು ಈ brahmavara uthsava ಇತ್ತಲ್ಲ, ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ಇರುತ್ತೆ. ಟೋಟಲ್ ಒಟ್ಟಿಗೆ ಐದು ದಿವಸ ಇತ್ತು ಕಾಣಿ, ಡಿಸೆಂಬರ್ ಹತ್ತರಿಂದ ಹದಿನಾಲ್ಕರವರೆಗೆ. ಮತ್ತೆ ಎಲ್ಲ ಒಂದ್ಗಡಿಗೆ ಬನ್ನಿ ಅಕ್ಕ. ಈಗ ಟೈಮ್ ಬಂದು ಸಂಜೆ ಆರು ಗಂಟೆ ಆಯ್ತು ಈಗ. ಮತ್ತು ಈ ಉತ್ಸವಕ್ಕಿತ್ತಲ್ಲ, ಬೇರೆ ಬೇರೆ ಕಡೆ ತುಂಬ ಜನ ಬಂದಿದ್ರು. ಇವಾಗ ಶುರುವಾದಷ್ಟೇ ಅಲ್ಲದೆ ಕಣೆ, ಈಗ ಉದ್ಘಾಟನೆ ಮಾಡ್ತಾರೆ ಈಗ ಕಣೆ. ಬ್ರಹ್ಮಾವರ ಉತ್ಸವಕ್ಕೆ ಉದ್ಘಾಟನೆ ಮಾಡೋಕ್ಕೆಲ್ಲ ಜನ ರೆಡಿಯಾಗಿ ನಿಂತ್ಕೊಂಡಿರ್ ಕಣೆ. ಈಗ ಈಗ ಸ್ವಾಮೀಜಿಗಳು ಬ್ರಹ್ಮಾವರ ಉತ್ಸವದ ಉದ್ಘಾಟನೆ ಮಾಡ್ತಾರೆ ಈಗ ಕಾಣಿ. ಈಗ ಅಧಿಕೃತವಾಗಿ ಬ್ರಹ್ಮಾವರ ಉತ್ಸವಕ್ಕೆ ಚಾಲನೆ ಕೊಟ್ಟರು ಕಾಣಿ. ಈಗ ಇಲ್ಲಿಂದ ಈಗ brahmavara uthsava ಶುರು ಆಗ್ತು ಈಗ. ಬನ್ನಿ ಹಂಗಾರೆ ಎರಡು ಸಾವಿರದ ಇಪ್ಪತ್ತೈದರ ಮೊಟ್ಟ ಮೊದಲ ಬಾರಿಯ ಬ್ರಹ್ಮಾವರ ಉತ್ಸವದ ವಿಶೇಷ ತಿತ್ಕಾಂಬ. ಮತ್ತು ಲೈಟಿಂಗ್ ಎಲ್ಲ ಒಳ್ಳೆ ವ್ಯವಸ್ಥೆ ಮಾಡಿರೋ ಮಾತ್ರ. ಬೇರೆ ಬೇರೆ ರೀತಿಯ ಎಕ್ಸಿಬಿಷನ್ ಎಲ್ಲ ಇತ್ತು ಕಾಣಿ. ಎಲ್ಲ ರೀತಿಯ ಬ್ರ್ಯಾಂಡೆಡ್ ಕಾರ್ಗಳು ಮತ್ತು ಬೈಕ್ಸ್ಗಳೆಲ್ಲ ಅವರ ಪ್ರದರ್ಶನಕ್ಕೆ ಬಂದಿರ ಈಗ brahmavara uthsava ಪ್ರದರ್ಶನಕ್ಕೆ ಕಾಣಿ. ಇಲ್ಲಿಂದ ಎಂಟ್ರೆನ್ಸ್ ಈಗ ಬೇರೆ ಬೇರೆ ವಸ್ತುಗಳನ್ನು ಕಾಣ್ಲಕ್ಕ. ಸ್ಟಾರ್ಟಿಂಗ್ ಕಾಣಿ, ಪ್ರೈಮ್ ಅವರದ್ದು ಮಸಾಲೆ ಪೌಡ್ರ್ ಎಲ್ಲ ಇತ್ತು ಕಾಣಿ. ಎಲ್ಲ ರೀತಿಯ ಮಸಾಲೆ ಪೌಡ್ರ್ ಬ್ರಹ್ಮಾವರ ಉತ್ಸವಕ್ಕೆ ಮಾರಾಟಕ್ಕೆ ಬಂದಿತ್ತು ಕಾಣಿ. ಕಾಣಿ ಇಲ್ಲಿ ನೆಕ್ಸ್ಟ್ ಇತ್ತಲ್ಲ ಈಗ ಆಯುರ್ವೇದಿಕ್ ಉತ್ಪನ್ನಗಳು ಸಹ ಕಾಣ್ಲಕ್ಕ ಕಾಣಿ. ಬೇರೆ ಬೇರೆ ರೀತಿ ಕಷಾಯ ಪೌಡ್ರು ಎಲ್ಲ ಉತ್ಪನ್ನಗಳು ಇತ್ತು ಕಾಣಿ. ಮತ್ತು ಇದೆಲ್ಲ ಬೇರೆ ಬೇರೆ ರೀತಿಯ ವಸ್ತುಗಳೆಲ್ಲ ಇತ್ತು ಕಾಣಿ. ಎಲ್ಲ ರೀತಿಯ ಬಟ್ಟೆಗಳು, ಮ- ಬೇರೆ ಬೇರೆ ರೀತಿ ಅಂದರೆ ಎಲ್ಲ ರೀತಿಯ ಐಟಮ್ಸ್ ಎಲ್ಲ ಮಸ್ತ್ ಬಂದಿತ್ತು ಮಾತ್ರ ಕಾಣಿ ಇಲ್ಲಿ ಕಾಣಿ. ಮತ್ತು ಈ ಆಯುರ್ವೇದಿಕ್ ಪ್ರಾಡಕ್ಟ್ಗಳು ಜಾಸ್ತಿ ಇದ್ದು ಮತ್ತು ಬ್ರಹ್ಮಾವರ ಉತ್ಸವದಲ್ಲೇ. ಮತ್ತು ಬಟ್ಟೆಗಳಂತೂ ಕೆಮ್ಮದೇ ಬೇಡ ಕಾಣಿ. ಎಲ್ಲ ರೀತಿಯ ಬಟ್ಟೆಗಳು ಮತ್ತು ಬೇರೆ ಬೇರೆ ರೀತಿಯ ಜ್ಯುವೆಲರಿ ಪ್ರಾಡಕ್ಟ್ಗಳೆಲ್ಲ ಇದ್ದು ಕಾಣಿ. ಕಾಣಿ ಫೋಟೋಸ್ ಕಾಣಿ, ಎಲ್ಲ ರೀತಿಯ ಫೋಟೋಸ್ ಸಹ ಬಂದಿತ್ತು ಕಾಣಿ. ಕಾಣಿ ಯಾವ ರೀತಿ ಡಿಸೈನ್ಸ್ ಫೋಟೋಸ್ ಬೇಕಾದ್ರೆ ಇತ್ತು ಕಾಣಿ ಇಲ್ಲೇ. ಮತ್ತು ತುಂಬ ಜನ ಪರ್ಚೇಸ್ ಮಾಡ್ತಿದ್ರು. ಅಂದ್ರೆ ಇವತ್ತು ಸ್ಟಾರ್ಟಿಂಗ್ ಆದಷ್ಟೇ ಸ್ವಲ್ಪ ಜನ ಕಮ್ಮಿ ಇದ್ದರೆ, ಮತ್ತು ನಾಳೆನೇ ಇತ್ತಲ್ಲ ಜನ ಫುಲ್ ರಶ್ ಆತ್ರ ಮಾತ್ರ ಈಗ ಕಾಣಿ. ಇಲ್ಲಿಂದ ಮುಂದೆ ಕಾಣಿ, ಇಲ್ಲೂ ಹಾಗೆ ತುಂಬ ಜನ ಎಲ್ಲ ಇದ್ರು ಮಾತ್ರ. ಮತ್ತಂದ್ರೆ ಈ brahmavara uthsava ಇತ್ತಲ್ಲಿ ಸುಮಾರು ದೊಡ್ಡದಾಗಿತ್ತು ಮಾತ್ರ. ಮತ್ತು ಈ ಬೇರೆ ಬೇರೆ ರೀತಿ ಫುಡ್ ಪ್ರಾಡಕ್ಟ್ ಎಲ್ಲ ಆಚೆಗಿತ್ತು ಕಣಿ. ಇಲ್ಲೆಲ್ಲ ಇತ್ತಲ್ಲ ಬಟ್ಟೆಗಳು ಮತ್ತು ಬೇರೆ ಬೇರೆ ರೀತಿ ಆಯುರ್ವೇದಿಕ್ ಪ್ರಾಡಕ್ಟ್ಗಳೆಲ್ಲ ಇಲ್ಲಿ ಇಪ್ಪದು. ಅದರ ಆಚೆ ನೆಕ್ಸ್ಟ್ ಇತ್ತಲ್ಲ ಬೇರೆ ಬೇರೆ ರೀತಿ ಈ ಫುಡ್ ಪ್ರಾಡಕ್ಟ್ ಎಲ್ಲ ಆಚೆಗೆ ಇತ್ತು ಮಾತ್ರ ಕಾಣಿ. ಬಟ್ಟೆಗಳು ಕಾಣಿ, ಎಲ್ಲ ರೀತಿಯ ಬಟ್ಟೆಗಳಿತ್ತು ಮಾತ್ರ. ಬಟ್ಟೆಗಳು ರಾಶಿ ರಾಶಿ ಬಂದಿತ್ತು ಮಾತ್ರ ಬ್ರಹ್ಮಾವರ ಉತ್ಸವಕ್ಕೆ. ಈ ಸೀರೆ ಮತ್ತು ಬೇರೆ ಬೇರೆ ರೀತಿಯ ಬಟ್ಟೆಗಳು ಎಲ್ಲ ಬಂದಿತ್ತು. ಮತ್ತು ಈ ಮಕ್ಕಳ ಆಟ ಸಾಮಾನೆಲ್ಲ ಮಸ್ತ್ ಬಂದಿತ್ತು ಕಾಣಿ. ಇದೆಲ್ಲ ಇತ್ತಲ್ಲ ಮ್ಯಾಟ್ಗಳೆಲ್ಲ ಇದ್ದವು ಕಾಣಿ, ಮಸ್ತ್ ಮ್ಯಾಟ್, ಎಲ್ಲ ರೀತಿಯ ಬಟ್ಟೆಗಳು ಕಾಣಿ. ಫುಲ್ ಈ ಲೈನ್ ನಿಲ್ತಲ್ಲ ಫುಲ್ ಬಟ್ಟೆಗಳೇ ರಾಶಿ ಮಾತ್ರ ಕಾಣಿ. ಇದೆಲ್ಲ ಆದಿವಾಸಿ ಹೇರ್ ಆಯಿಲ್ ಅಂಬ್ರಿ ಇದು ಕಾಣಿ. ಔಷಾಸಿಯಲ್ಲಿ ಬಂದಿರ್ಕ ಆದಿವಾಸಿ ಹೇರ್ ಆಯಿಲ್ ಮತ್ತು ಬೇರೆ ಬೇರೆ ರೀತಿಯ ಆಯುರ್ವೇದಿಕ್ ಪ್ರಾಡಕ್ಟ್ ಕಾಣಿ. ಇದೆಲ್ಲ ಸಣ್ಣ ಸಣ್ಣ ಮರದ ಉತ್ಪನ್ನಗಳು ಕಾಣಿ, ಮರದಿಂದ ಕೆತ್ತನೆ ಮಾಡಿದಂಥ ವಸ್ತುಗಳು. ಇದನ್ನು ಸಹ ನಾವು ಬ್ರಹ್ಮಾವರ ಉತ್ಸವದಲ್ಲಿ ಕಾಣ್ಲಕ್ಕ ಕಾಣಿ. ಅತ್ಯಂತ ಕಮ್ಮಿ ರೇಟ್ ಇತ್ತು ಮಾತ್ರ ಕಾಣಿ. ಇಲ್ಲೂ ಹೋಗಿ ಕಾಣಿ, ತುಂಬ ರೀತಿ ಬಟ್ಟೆಗಳಿದ್ದವು ಕಾಣಿ ಇಲ್ಲೇ. ಮತ್ತು ಈ ನೂರೈವತ್ತು, ಇನ್ನೂರು, ಐನೂರು ರೂಪಾಯಿ ಬಟ್ಟೆಗಳೆಲ್ಲ ಸೇಲ್ಸಿಗೆ ಬಂದಿತ್ತು ಮಾತ್ರ ಕಾಣಿ. ಎಷ್ಟೊಂದು ಸ್ಟಾಲ್ಸ್ಗಳು ಬಂದಿದ್ದು ಕಾಣಿ, ಫುಲ್ ಉದ್ದಕ್ಕೂ ಲೈನ್ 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 ಸಾಲ್ ಸ್ಟಾಲ್ಗಳಿದ್ದು. ಸುಮಾರು ಅರವತ್ತೈದು ಸ್ಟಾಲ್ಗಳು ಬಂದಿದ್ದವು ಬ್ರಹ್ಮಾವರ ಉತ್ಸವಕ್ಕೆ ಕಾಣಿ. ಇದೆಲ್ಲ jewellery product ಕಾಣಿ. ಇದೆಲ್ಲ ಚನ್ನಪಟ್ಟಣದ ಬೊಂಬೆಗಳಂಬ್ರ, ಮರದಿಂದ ಸಣ್ಣ ಸಣ್ಣ ಬ ಬೊಂಬೆಗಳು ಮತ್ತು ವಾಚ್ ಮತ್ತು ಬುಕ್ಸ್ಗಳು ಕಣಿ. ಎಲ್ಲ ರೀತಿಯ ಬುಕ್ಸ್ಗಳು ಸಹ ಸೇಲಿಗೆ ಬಂದಿತ್ತು ಕಣಿ. ಇಲ್ಲೂ ಹಾಗೆ ಕಣಿ, ಈ massage therapy ಮತ್ತು ಇದೆಲ್ಲ ಇಪ್ಪತ್ತು ರೂಪಾಯಿ ಐಟಮ್ಸ್ ಅಂಬ್ರು ಕಣಿ. ಇಪ್ಪತ್ತು ರೂಪಾಯಿ ಐಟಮ್ಸ್ ತುಂಬ ಜನ ತಗೊಂತಿದ್ರು ಕಣಿ. ಚಪ್ಪಲ್ಸ್ ಕಣಿ, ಎಲ್ಲ ರೀತಿ ವೆರೈಟಿ ಚಪ್ಪಲ್ಸ್ ಎಲ್ಲ ಬಂದಿತ್ತು ಕಣಿ. ಇದೆಲ್ಲ ಬೇರೆ ಬೇರೆ ರೀತಿಯ ಫುಡ್ ಪ್ರಾಡಕ್ಟ್, ಇದೆಲ್ಲ ಬೆಲ್ಲದಿಂದ ಮಾಡೋದಂಬ್ರು. ಇದು ಸಹ ತುಂಬ ಜನ ತಗೊಂತಿದ್ರು ಕಣಿ. ಈಗ ಕಣಿ ಇಲ್ಲಿಂದ ನೆಕ್ಸ್ಟ್ ayurvedic product ಕಣಿ. ಇದು ಸಹ ಕಣಿ ಎಲ್ಲ ಮರದ ಉತ್ಪನ್ನಗಳು ಕಣಿ, ಮರದಿಂದ ಮಾಡಿದಂಥ ಗೊಂಬೆಗಳೆಲ್ಲ ಬಂದಿದ್ದವು ಕಣಿ ಸೇಲ್ಸಿಗೆ. ಒಳ್ಳೆ ಕ್ರೇಜ್ ಇತ್ತು ಮಾತ್ರ ಇದ್ರಲ್ಲಿ, ತುಂಬ ಜನ ತಗೊಂತಿದ್ರು ಕಣಿ. ಇದು ಇನ್ನೊಂದು ಸೈಡ್ ಇದೀಗ, ಇಲ್ಲೂ ಹಾಗೆ ಕಣಿ ತುಂಬ ಜನ ಇದ್ರು ಕಣಿ. ಕಣಿ ಇದೆಲ್ಲ ಬೆಲ್ಲ ಪ್ರಾಡಕ್ಟ್, ಇದೆಲ್ಲ ಎಲ್ಲ ಬೆಲ್ಲದಿಂದ ಮಾಡಿದಂಬ್ರು. ಇದನ್ನು ತುಂಬ ಜನ ಟೇಸ್ಟ್ ಮಾಡ್ತಿದ್ರು, ಒಳ್ಳೆ ವೆರೈಟಿ ಟೇಸ್ಟ್ ಒಳ್ಳೆ ಇತ್ತಂತ್ರಪ್ಪ ಎಲ್ಲರೂ ಕಣಿ. ಪೂರ ಬೆಲ್ಲದಿಂದ ಮಾಡಿದ್ದೆ ಸ್ವೀಟ್ಸ್ಗಳು, ತುಂಬ ಸ್ವೀಟ್ಸಲ್ಲೇ ಸೇಲ್ಸಿಗೆ ಬಂದಿತ್ತು ಮಾತ್ರ ಇವತ್ತು ಕಣಿ. ಇಲ್ಲಿಂದ ನೆಕ್ಸ್ಟ್ ಇತ್ತಲ್ಲ ಒಳ್ಳೆ ಕಲರ್ಫುಲ್ ಡಿಸೈನ್ ಇತ್ತು ಕಣಿಗೆ. ಈ ಮನೆಯಲ್ಲಿ ಹಾಕುವವರೆಗೆ ಇರುತ್ತಲ್ಲ ಲೈಟಿಂಗ್ಸ್, ಕಲರ್ಫುಲ್ ಡಿಸೈನ್ಸ್ ಎಲ್ಲ ಒಳ್ಳೆ ಇತ್ತು ಮಾತ್ರ ಇದೆ. ಒಳ್ಳೆ ವೆರೈಟಿ ಡಿಸೈನ್ ಕಣಿ. ಹೇಗೂ ಕ್ರಿಸ್ಮಸ್ ಎಲ್ಲ ಬಂತಲ್ಲ, ಕ್ರಿಸ್ಮಸ್ಗೆಲ್ಲ ಒಳ್ಳೆ ಆತು ಮಾತ್ರ ಇದು ಕಣಿ. ಎಲ್ಲ ರೀತಿಯ ಡಿಸೈನ್ ವಸ್ತುಗಳಿತ್ತು ಕಣಿ ಎಲ್ಲ. ಎಲ್ಲ ಕೈಯಿಂದ ರೆಡಿ ಮಾಡೋದಂಬ್ರಿ ಇದೀಗ, ಕರಕುಶಲ ವಸ್ತುಗಳಂತಾರಲ್ಲ ಹಾಗೆ ಕಣಿ. ಯಾವ ರೀತಿ ಕಲರ್ಫುಲ್ ಇತ್ತು ಕಣಿ, ಒಳ್ಳೆ ರೀತಿ ಡಿಸೈನ್ ಮಾಡಿದ್ ಮಾತ್ರ ಕಣಿ. ಇಲ್ಲಿ ನೆಕ್ಸ್ಟ್ ಬಟ್ಟೆಗಳು ಮತ್ತು ಬೇರೆ ಬೇರೆ ರೀತಿಯ ಬೊಂಬೆಗಳೆಲ್ಲ ಇದ್ದು ಕಣಿ. ಎಷ್ಟೊಂದು ಬಟ್ಟೆಗಳಿದ್ದವು ಕಣಿ. ಬಟ್ಟೆಗಳು ಸೇಲ್ಸಿ ತುಂಬ ಬಂದಿತ್ತು ಮಾತ್ರ ಇವತ್ತು. ಮುಳ್ಳು ಹೋದ್ರೆ ಇತ್ತಲ್ಲ ಫುಲ್ ಉಪ್ಪಿನಕಾಯಿ ಸೇಲ್ ಮಾಡ್ತಿದ್ರು ಕಣಿ. ಎಲ್ಲ ರೀತಿ ಉಪ್ಪಿನಕಾಯಿ ಇತ್ತು ಕಣಿ, ಮಾವಿನಕಾಯಿ ಉಪ್ಪಿನಕಾಯಿ, ನೆಲ್ಲಿಕಾಯಿ ಮತ್ತು ಬೇರೆ ಬೇರೆ ರೀತಿ ಉಪ್ಪಿನಕಾಯಿ ಎಲ್ಲ ಇದ್ದು ಅದು ಸಹ ಸೇಲ್ ಮಾಡ್ತಿದ್ರು ಕಣಿ. ಕಣಿ ಇದೆಲ್ಲ ಮುಂದೆ ಹೋದ್ರೆ ayurvedic product ಮತ್ತು massage therapy ಮತ್ತು ಬೇರೆ ಬೇರೆ ಬಟ್ಟೆಗಳು ಕಣಿ, ಡಿಸ್ಕೌ ಡಿಸ್ಕೌಂಟ್ ರೀತಿ ಬಟ್ಟೆಗಳ ಸೇಲ್ಸ್ ಇತ್ತು ಕಣಿ. ಮತ್ತು ಇಲ್ಲಿತ್ತಲ್ಲ ತುಂಬ ಸ್ಟಾಲ್ಗಳು ಬಂದಿದ್ವಿ, ಸುಮಾರು ಅರವತ್ತೈದು ಸ್ಟಾಲ್ಗಳಿದ್ದವು ಬೇರೆ ಬೇರೆ ರೀತಿ ಕಣಿ. ಇದೆಲ್ಲ ತರಕಾರಿ ಕಟ್ ಮಾಡೋ ಮಾಡೋದದ್ದು ಕಣಿ. ಇಲ್ಲಿಂದ ಮುಂದೆ ಹೋದ್ರೆ ಮತ್ತು ಬೇರೆ ಬೇರೆ ಪ್ರಾಡಕ್ಟ್ ಕಾಣಲಕ್ಕ ಕಣಿ. ಇಲ್ಲಿ ಜನ ಕಾಣಿ ತುಂಬ ಜನ ಇದ್ದರು. ಮತ್ತು ಈ ಮಕ್ಕಳ ಆಟ ಸಾಮಾನಲ್ಲಿ ತುಂಬ ಬಂದಿತ್ತು ಮಾತ್ರ. ಇಲ್ಲೂ ಹಾಗೆ ಕಾಣಿ, ಈ ಮೊಬೈಲ್ಸ್ ಕವರೆಲ್ಲ ತುಂಬ ಸೇಲ್ಸಿಗೆ ಬಂದಿತ್ತು ಕಾಣಿ. ಕಣಿ ಇಲ್ಲೂ ಕಾಣಿ ಬೇರೆ ಬೇರೆ ರೀತಿ ಬಟ್ಟೆಗಳಿದ್ದವು ಕಣಿ. ಎಲ್ಲ ಸಣ್ಣ ಸಣ್ಣ ಮಕ್ಕಳೇ ಆಗುವಂಥ ಬಟ್ಟೆಗಳು ತುಂಬ ಸೇಲ್ಸಿಗಿತ್ತು ಕಣಿ. ಇದೆಲ್ಲ ನೆಕ್ಸ್ಟ್ ಇನ್ನೊಂದು ಬದಿ ಇದೀಗ. ಇಲ್ಲೂ ಹಾಗೆ ತಿಂಡಿಗಳೆಲ್ಲ ಇದ್ದವು ಕಾಣಿ. ಇದು ಇವರು ನಮ್ಮ ಭಟ್ ಆ್ಯಂಡ್ ಭಟ್ ಚಾನಲ್ಸ್ ಇದ್ರಲ್ಲ, ಸುದರ್ಶನ್ ಭಟ್ ಬಿದ್ರಾಡಿ ಅವರು ಸಹ ತಮ್ಮ ಪ್ರಾಡಕ್ಟ್ ಸೇಲ್ಸಿಗೆ ಬಂದಿದ್ದಾರೆ ಕಣಿ. ತುಂಬ ತಗೊಂತಿದ್ರು. ಮತ್ತು ಈ ಭಟ್ ಆ್ಯಂಡ್ ಭಟ್ ಸುದರ್ಶನ್ ಭಟ್ ಇದ್ದಲ್ಲ, ಬಹಳ ಫೇಮಸ್ ಅಲ್ಲದೆ ಅವರು ಕಣಿ. ಇಲ್ಲಿ ಕಣಿ ಬಯೋ ಪ್ಲಾಸ್ಟಿಕ್ ಬಂದಿತ್ತು ಕಣಿ ಸೇಲ್ಸಿಗೆ. ಈ ಬಯೋ ಪ್ಲಾಸ್ಟಿಕ್ ಮತ್ತು ಬೇರೆ ಬೇರೆ ರೀತಿಯ ಹೂವಿನ ಗಿಡದ ಬೀಜಗಳೆಲ್ಲ ಸೇಲ್ಸಿಗೆ ಬಂದಿತ್ತು ಕಣಿ. ಇದೆಲ್ಲ ಹೂವಿನ ಬೀಜ ಕಣಿ. ಇಲ್ಲಿ ರಾಶಿ ರಾಶಿ ಬೆಲ್ಟ್ಗಳು ಸಹ ಕಾಣ್ಲಕ್ಕ ಕಣಿ. ಎಲ್ಲ ರೀತಿ ವೆರೈಟಿ ಬೆಲ್ಟ್ಗಳಿದ್ದು ಕಣಿ. ಬೈ ಬೇರೆ ರೀತಿ ವಾಚ್ಗಳು, ಬೆಲ್ಟ್ಗಳು ಕಣಿ. ಎಲ್ಲ ರೀತಿ ಪ್ರಾಡಕ್ಟ್ಸ್ ಎಲ್ಲ ಬಂದಿತ್ತು ಕಣಿ. ಇದು ಮಕ್ಕಳಿಗೆಲ್ಲ ಒಳ್ಳೆ ಲಾಯ್ಕ್ ಆತ್ ಮಾತ್ರ ಇವತ್ತು ಉತ್ಸವಕ್ಕೆ ಬಂದರೆ ಎಲ್ಲ ರೀತಿ ವಸ್ತುಗಳು ತಗೊಳಕ್ ಮಕ್ಕಳಿಗೆಲ್ಲ. ಮತ್ತು ಈ ಬ್ರಹ್ಮಾವರ ಉತ್ಸವಕ್ಕಿತ್ತಲ್ಲಿ ಮಕ್ಕಳ ಆಟ ಸಾಮಾನು ಇತ್ತಲ್ಲ, ತುಂಬ ಬಂದಿದೆ. ಐವತ್ತು ರೂಪಾಯಿ ಇತ್ತು, ನೂರು ರೂಪಾಯಿದಲ್ಲಿ ಆಟ ಸಾಮಾನು ಇತ್ತು ಕಣಿ. ಇಲ್ಲೂ ಹಾಗೆ ಕಣಿ, ಬಟ್ಟೆ ಸ್ಟಾಲ್ ತುಂಬ ಇತ್ತು ಕಣಿ. ಮತ್ತು ಈ ಬಟ್ಟೆಗಳ ಸ್ಟಾಲ್ ಇತ್ತಲ್ಲಿ ತುಂಬ ಸ್ಟಾಲ್ಗಳ ಬಟ್ಟೆಗಳು ಬಂದಿದ್ದು ಮತ್ತು ಸೇಲ್ಸಿಗೆಲ್ಲ ಎಲ್ಲ ಕಡೆ ಬಟ್ಟೆಗಳಿದ್ದವು. ಮತ್ತು ಈ ಬಟ್ಟೆ ತಗೊಂಬರಲ್ಲಿ ಜಾಸ್ತಿ ಅಲ್ಲಿ ತುಂಬ ಕಣಿ. ಇಲ್ಲಿ ಎಷ್ಟು ಕಣಿ, ಎಲ್ಲ ರೀತಿ ಮಕ್ಕಳ ಆಟ ಸಾಮಾನು ಕಣಿ, ತುಂಬ ಟಾಯ್ಸ್ಗಳು ಇದ್ದವು ಕಣಿ. ಬೇರೆ ಬೇರೆ ರೀತಿ ಕಲರ್ಫುಲ್ ಟಾಯ್ಸ್ ಎಲ್ಲ ಕಾಣ್ಲಕ್ಕೆ. ಇದೆಲ್ಲ ಕಣಿ ನೂರು ರೂಪಾಯಿ ಅಂಬ್ರಿ ಇದು ಸ್ಟೀಲ್ ಪಾತ್ರೆಗಳ ಕಣಿ. ಎಷ್ಟೊಂದು ವೆರೈಟಿ ಇತ್ತು ಕಣಿ. ನೂರು ರೂಪಾಯಿದು, ಮತ್ತು ನೂರೈವತ್ತು ರೂಪಾಯಿ ಅಂಬ್ರು, ಮತ್ತು ಇನ್ನೂರು ರೂಪಾಯಿ ಅಂಬ್ರು, ಇನ್ನೂರೈವತ್ತು ರೂಪಾಯಿ ಅಂಬ್ರು ಕಣಿ. ಇಲ್ಲಿ ಕಾಣಿಸುತ್ತಲ್ಲ ಇದೆಲ್ಲ ಎಕ್ಸಿಬಿಷನ್. ಬೇರೆ ಬೇರೆ ರೀತಿ ಕರೆಂಟ್ ತೊಟ್ಟುಗಳು ಮತ್ತು joint wheels ಮತ್ತು ಬೇರೆ ಬೇರೆ ರೀತಿ ಗೇಮ್ಸ್ ಎಲ್ಲ ಇದ್ವಿ. ಇಲ್ಲಿ ಸ್ವಲ್ಪ ಜನ ಕಮ್ಮಿ ಇದ್ರು, ಅಂದರೆ ಇವತ್ತು ಸ್ಟಾರ್ಟಿಂಗ್ ಆದಷ್ಟಲ್ಲಿ ಕೆಲವರೆಲ್ಲ ಗೊತ್ತಿಲ್ಲ. ಮತ್ತೆ ಕಣಿ ಸಣ್ಣ ಸಣ್ಣ ಮಕ್ಕಳೆಲ್ಲ ಆಟ ಆಡ್ತಿದ್ರು ಕಣಿ. ಕೆಲವರು ಚಾಲು ಮಾಡಲಿಲ್ಲ ಅಂದರು ಇವತ್ತು ಸ್ವಲ್ಪ ಜನ ಕಮ್ಮಿ ಇದ್ರಲ್ಲ ಅದಕ್ಕೋಸ್ಕರ ಕಣಿ. ಇಲ್ಲಿ ಬೋರ್ಡ್ ಹಾಕಿ ಕಣಿ ಆಹಾರ ಮೇಳ ಅಂತ. ನೆಕ್ಸ್ಟ್ ಆಚೆಗೆ ಆಹಾರ ಮೇಳ ಶುರು ಆಯ್ತು ಕಣಿ. ಪೂರ ಕರೆಂಟ್ ತೊಟ್ಲೆಲ್ಲ ರೆಡಿ ಇದ್ದು ಕಣಿ ಈಗ. ಮತ್ತು ನಾಳೆಯಿಂದ ಇತ್ತಲ್ಲ ಫುಲ್ ರಶ್ ಆಗ್ತಾ ಇಲ್ಲೆಲ್ಲ. ಇವತ್ತು ಈ ಸಣ್ಣ ಸಣ್ಣ ಮಕ್ಕಳೆಲ್ಲ ಆಟ ಆಡ್ತಿದ್ರು ಬಿಟ್ಟರೆ ಮತ್ತು ದೊಡ್ಡವ್ರು ಸ್ವಲ್ಪ ಕಮ್ಮಿ ಇದ್ರು ಇದ್ರೊಳಗೆ ಹತ್ರ ಎಲ್ಲ ಆಚೆಗೆಲ್ಲ ಇದ್ರು ಮಾತ್ರ ಕಣಿ. ಇಲ್ಲೂ ಹಾಕಿ ಕಣಿ ಬೇರೆ ಬೇರೆ ರೀತಿ ಗೇಮ್ಸ್ ಎಲ್ಲ ಇದ್ದವು ಕಣಿ. ಕಣಿ ಎಕ್ಸಿಬಿಷನ್ ಆದಮೇಲೆ ನೆಕ್ಸ್ಟ್ ಸಿಗುವಂತೆ ನಮಗೆ food court, ಎಲ್ಲ ರೀತಿಯ ಆಹಾರ ಪದಾರ್ಥಗಳು ಕಣಿ. ಈ ಐಸ್ ಕ್ರೀಮ್ಸ್ ಮತ್ತು ಬೇರೆ ಬೇರೆ ರೀತಿ ಗೋಬಿ ಮಂಚೂರಿ ಸ್ಟಾಲ್ಸ್ ಮತ್ತು natural ice cream ಮತ್ತು ಜಿಲೇಬಿ, ಈ ಹೋಳಿಗೆ ಮತ್ತು ಈ ಚಿಕನ್ ಬಿರಿಯಾನಿ ಐಟಮ್ಸ್ ಎಲ್ಲ ಇದ್ದವು ಕಣಿ. ಇದೆಲ್ಲ ಬಾಂಬೆ ಐಸ್ ಗೋಲ್ಡ್ ಅಂಬ್ರು ಕಣಿ. ಎಲ್ಲ ರೀತಿಯ ಐಸ್ ಕೋಲ್ಡ್ ಐಟಮ್ಸ್ ಇತ್ತು ಕಣಿ ಎಲ್ಲ. ಇಲ್ಲಿಂದ ನೆಕ್ಸ್ಟ್ ನಮಗೆ ಬೇರೆ ಬೇರೆ ರೀತಿ ಕಬ್ಬಿನ ಜ್ಯೂಸ್ ಮತ್ತು ಬೇರೆ ಬೇರೆ ರೀತಿ ಹೋಳಿಗೆ, ಜಿಲೇಬಿ ಮತ್ತು ಕಣಿ ಬೇರೆ ಬೇರೆ ರೀತಿ ಐಟಮ್ಸ್ ಎಲ್ಲ ಇದ್ದು ಮಾತ್ರ. ಮಸ್ತ್ ಬಂದಿತ್ತು ಮಾತ್ರ ಇವತ್ತು ಕಣಿ. ಫುಡ್ ಪ್ರಾಡಕ್ಟ್ ಕಣಿ ಅಲ್ಲಿ ಜನ ಮಸ್ತ್ ಇದ್ರು ಕಣಿ ಇಲ್ಲೆಲ್ಲ. ಮತ್ತು ಈ ತಿಂಬ ಸ್ವಲ್ಪ ಜನ ಜಾಸ್ತಿ ಇರ್ತಾರಲ್ಲಿ ಕಣಿ. ಸ್ಪೆಷಲ್ ಸ್ಪೆಷಲ್ ಗೋಬಿ ಮಂಚೂರಿ ಕಣಿ. ಈ ಸ್ಟಾಲಲ್ಲಿ ಕಣಿ ಸ್ಮೋಕ್ ಬಾಬು ಅಂಬ್ರು ಕಣಿ, ಖಾರೆಲ್ಲ ರೆಡಿ ಮಾಡುವಂಥದ್ದು ಕಣಿ. ಇದು ಸಹ ಒಳ್ಳೆ ಕ್ರೇಜ್ ಮಾರ್ರೆ, ಈಗ ತುಂಬ ಜನ ಎಲ್ಲ ತಗೊಂತಿದ್ರು ಕಣಿ ಅಲ್ಲೇ ಬಿಸಿ ಬಿಸಿ ಚಿಕನ್ ಐಟಮ್ಸ್ ಎಲ್ಲ. ಇಲ್ಲೂ ಹಾಗೆ ಕಣಿ ಚೀಸ್ ಫ್ರೈಸ್ ಅಂಬ್ರು, ಚೀಸ್ ಫ್ರೈಸ್ ಕಣಿ. ಇಲ್ಲೂ ಹಾಗೆ ಇಲ್ಲೂ ಸಹ ಟೇಸ್ಟ್ ಮಾಡ್ತಿದ್ರು ಕಣಿ ಎಲ್ಲರೂ. ಮತ್ತು ಸ್ಪೆಷಲ್ ಸ್ಪೆಷಲ್ ಐಟಮ್ಸ್ ಎಲ್ಲ ಬಂದಿತ್ತೆ, ಫುಡ್ ಐಟಮ್ಸ್ ಎಲ್ಲ. ಇದಕ್ಕೆಲ್ಲ ಮಸ್ತ್ ಜನ ಇದ್ರು ಕಣಿ ಇಲ್ಲಿ. ಹ್ಯಾಂಗ್ ಐಸ್ ಕ್ರೀಮ್ ಮತ್ತು ಪೊಟ್ಯಾಟೊ ಟ್ವಿಸ್ಟರ್ ಕಣಿ. ಇಲ್ಲೂ ಹಾಗೆ ಬೇರೆ ಬೇರೆ ಕಬ್ಬಿನ ಜ್ಯೂಸ್, ಐಸ್ ಕ್ರೀಮ್ ಸ್ಟಾಲ್ಸ್ ಮತ್ತು ಹೋಳಿಗೆ, ಜಿಲೇಬಿ ಸ್ಟಾಲ್ ಎಲ್ಲ ಬಂದಿತ್ತು. ಮತ್ತು juice items, natural ice cream ಕಣಿ. ಇಷ್ಟೊಂದು ಜನ ತಿಂತಿದ್ರು ಕಣಿ ಎಲ್ಲರೂ. ಮತ್ತು ಈ ಗೋಬಿ ಮಂಚೂರಿ, ಮಸಾಲ ಪೂರಿ, ಪಾನಿಪುರಿ ಐಟಮ್ಸ್ ಎಲ್ಲ ತುಂಬ ಬಂದಿದ್ದು ಮಾತ್ರ. ಮತ್ತು ಈ food court ಸೆಕ್ಷನ್ ಇತ್ತಲ್ಲ ಬೇರೆ ಮಾಡಿರು, ಅದೊಂದು ಒಳ್ಳೆ ಆಯ್ತು. ಈ ವಸ್ತುಗಳ ಪ್ರದರ್ಶನ ಅಂತ ಬೇರೆ, ಈ food court ಸೆಕ್ಷನ್ ಬೇರೆ ಮಾತ್ರ. ಇಲ್ಲಿ ಕಾಣಿ ಆಲೂ ಟೀಸರ್ ಅವರು ಪೊಟೊಟೊ ಟ್ವಿಸ್ಟರ್ ಎಲ್ಲ ಮಾಡ್ತಿದ್ರು ಕಣಿ ಎಲ್ಲ. ಸ್ವೀಟ್ ಕಾರ್ನ್, ಮಸಾಲ ಪೂರಿ ಐಟಮ್ಸ್ ಎಲ್ಲ ಇದ್ದು. ಇಲ್ಲೂ ಹೋಗಿ ಕಣಿ ಕಬ್ಬಿನ ಜ್ಯೂಸ್ ಮತ್ತು ಬೇರೆ ಬೇರೆ ರೀತಿ natural ice cream ಕಣಿ. ಇಷ್ಟೊಂದು ಟೈಪ್ ಐಸ್ ಕ್ರೀಮ್ ಇದ್ದು ಕಣಿ, jackfruit ice cream ಅಂಬ್ರು. ಇಲ್ಲಿ ನೆಕ್ಸ್ಟ್ ಕಣಿ ಹೋಳಿಗೆ ಮಾಡ್ತಿದ್ರು ಕಣಿ, ಬಿಸಿ ಬಿಸಿ ಹಲಸಿನ ಹೋಳಿಗೆ ಅಂಬ್ರು ಕಣಿ ರೆಡಿ ಮಾಡ್ತಿದ್ರು ಕಣಿ. ಈ ಹಲಸಿನ ಹೋಳಿಗೆ ಸಹ ತುಂಬ ಜನ ತಗೊಂತಿದ್ರು. ಹೋಳಿಗೆ ಮನೆ ಅಂಬ್ರು, ಬಿಸಿ ಬಿಸಿಯಾದ ಹಲಸಿನ ಹೋಳಿಗೆ ಕಣಿ. ಇದು ಸಹ ತಗೊಂತಿದ್ರು ಕಣಿ ತುಂಬ ಜನ ಕಣಿ. ಎಷ್ಟೊಂದು ವೆರೈಟಿ ಹೋಳಿಗೆ ಇದ್ದು ಕಣಿ. ಇದು ಸಹ ರೆಡಿ ಮಾಡ್ತಿದ್ರು ಇಲ್ಲ. ಮತ್ತು ಈ ಹೋಳಿಗೆ ಎಲ್ಲ ಒಳ್ಳೆ ಡಿಮ್ಯಾಂಡ್ ಇತ್ತು ಮಾರ್ರೆ, ತುಂಬ ಜನ ತಗೊಂತಿದ್ರು. ಅಲ್ಲಿ ಬಿಸಿ ಬಿಸಿಯಾಗಿ ರೆಡಿ ಮಾಡಿ ಕೊಡ್ತಾರಲ್ಲ ಕಣಿ, ಎಲ್ಲ ಪಾರ್ಸಲ್ ಮಾಡ್ತಿದ್ರು ಕಣಿ. ಈಗ
ಯುವ ಉದ್ಯಮಿಯೂ ಆಗಿರುವಂತಹ ಶ್ರೀಯುತ ಪ್ರಸಾದ್ ರಾಜ್ ಕಂಚನ್ ಅವರು ಒಂದೆರಡು ಮಾತುಗಳನ್ನು ಧರ್ಮಗುರುಗಳು ಸಾಸ್ತಾನ ಚರ್ಚ್ ಇವರಿಗೆ ಮಾಡುವರು.
ಬ್ರಹ್ಮಾವರದ ಜನತೆಗೆ ನನ್ನ ಅಭಿನಂದನೆ. ನಮ್ಮ ಗುರೂಜಿಯವರು ಆಗ ಯಾಕೆ ಬಂದದ್ದು ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆ ಆ ವಿಷಯ ಬಂದಾಗ ಪ್ರಯಾರಿಟಿ ಒಂದು ದೊಡ್ಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅಂದ್ರೆ ನಂದು ಪ್ರಶ್ನೆ, ನಾನು ಬ್ರಹ್ಮಾವರದವಳಲ್ಲ, ಈಗ ನಾನು ಬ್ರಹ್ಮಾವರದ ಆಸುಪಾಸಿನ ಸಾಸ್ತಾನದಲ್ಲಿದ್ದೇನೆ, ಅದರ ಮೊದಲು ಮೂರು ವರ್ಷ ಮೊದಲಿದೆ. ಹೊರಗಿನಿಂದ ಬಂದವರಿಗೆ ಬ್ರಹ್ಮಾವರ ಅಂದ್ರೆ ಏನು ಅಂತ ಕೇಳಿದ್ರೆ, ನಾನು ಗ್ರಹಿಸಿದ ಪ್ರಕಾರ ಬ್ರಹ್ಮಾವರ ಅಂದ್ರೆ ನಾವು ಜಾಸ್ತಿಯಾಗಿ ಕರೆಯುವುದು ಉಡುಪಿಯನ್ನು ಟೆಂಪಲ್ ಟೌನ್ ಅಂತ ಕರೆಯುವುದು. ಹೋಗುವಾಗ
ನೋಡ್ರೆ
ದೊಡ್ಡ ದೇವಾಲಯಗಳು ನಮ್ಗೆ ಮಹಾಲಿಂಗೇಶ್ವರ ದೇವಸ್ಥಾನ, ಜನಾರ್ದನ ದೇವಸ್ಥಾನ, ಹೊಯ್ಸಳ ಶೈಲಿಯ ಗೋಪಿನಾಥ್ ದೇವಸ್ಥಾನಗಳು, ಆ ಪುರಾತನ ಕಾಲದ ದೇವಸ್ಥಾನಗಳು.
ಗುಟೆನ್ ಬರ್ಡ್ಸ್ ಹೇಳಿ.
ಇದು ನಮ್ಮ ಚರಿತ್ರೆಯನ್ನು ಎತ್ತಿ ಬ್ರಹ್ಮಾವರದ ಅಸ್ಮಿತತೆ ಅಂದ್ರೆ, ನಾವು ಇವತ್ತು ಮೇಳ ಮುಗಿಸುವಾಗ ಸೀರೆ ಮೇಳ ಮುಗಿಯಿತು, ವ್ಯಾಪಾರ ಆಯಿತು, ಒಂದಿಷ್ಟು ಕಾರ್ಯಕ್ರಮಗಳು ಈ ವೇದಿಯಲ್ಲಿ ಮುಗೀತು ಅಂತ ಹೇಳಿದ ತಕ್ಷಣ ಮೇಳ ಮುಗೀತು ಅಂತ ಹೇಳ್ಬಾರ್ದು. ನಮ್ಮ ಯುವ ಜನತೆಗೆ ನಮ್ಮ ಬ್ರಹ್ಮಾವರದ ಚರಿತ್ರೆಯನ್ನು ಇದರ ಮುಖಾಂತರ ಎಷ್ಟು ನಾವು ಇನ್ನೊಂದು ಶತಮಾನದವರೆಗೆ ಅವರ ಮನಸ್ಸಿನಲ್ಲಿಗೆ ಹಾಕ್ತೇವೆ, ಆ ವಿಷಯ ಇಲ್ಲಿ ಮೂಡಿ ಬರ್ಬೇಕು. ಇಲ್ಲಾಂದ್ರೆ ಎಲ್ಲ ಮೇಳ ನಡೀತದೆ, ಇದು ಒಂದು ಮೇಳ ಕೊನೆಗೆ ತಾಳ ಮೇಳದಿಂದ ಮುಗಿಯಿತು. ನಮ್ಮ ಬ್ರಹ್ಮಾವರದ ಚರಿತ್ರೆಯನ್ನು ಜೀವಂತ ಉಳಿಸೋಸ್ಕರ ಈ ಮೇಳ ಬ್ರಹ್ಮಾವರೋತ್ಸವ ಏನ್ ಮಾಡ್ತಿದೆ ಅದು ಚಿಂತನೆ ನಮ್ಗೆ ಕುತ್ಕೊಂಡವರಿಗೆ ಅಷ್ಟೇ ಹೇಳಲಿಕ್ಕೆ ವಂದನೆಗಳು.
ಧನ್ಯವಾದಗಳು ಧರ್ಮಗುರುಗಳೇ, ವಿಶೇಷವಾದ ಟಿಪ್ಪಣಿ ಇತಿಹಾಸವನ್ನು ಬ್ರಹ್ಮಾವರದ ಬಗ್ಗೆ ನಮಗೆ ತಿಳಿಸಿಕೊಟ್ಟಿದ್ದೀರಿ. ತಮಗೆ ಹೃದಯಪೂರ್ವಕ ಧನ್ಯವಾದಗಳು.
ಒಂದು ಮೂರು
ಇಲ್ಲಿ ಮೂರು ಧರ್ಮದವರು ಮಾತಾಡಿದರು. ನಿಮ್ಮ ನಮ್ಮ ಬ್ಯಾನರ್ ಅಲ್ಲಿ ನೀವು ನೋಡ್ಬೋದು, ಇಬ್ರು ಹಿಂದೂಗಳು, ಒಂದು ಮುಸ್ಲಿಂ, ಒಂದು ಕ್ರಿಶ್ಚಿಯನ್, ಈ ತರ ಈ ಒಂದು ಆಯೋಜಕರು ಆಗಿದ್ದೇವೆ. ಅದರಲ್ಲಿ ಇನ್ನೊಬ್ರು ಇದ್ದಾರೆ ತೆರೆಮರೆ.
ಮಾತನ್ನು ಹೇಳಲಿಕ್ಕೆ ಭಾರಿ ಖುಷಿ ಆಗ್ತದೆ.
ಹಂಡ್ರೆಡ್ ರುಪೀಸ್.
ತುಂಬಾ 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 ಒಂದು ಗ್ರಾಮ ಜಿಲ್ಲೆಯ ಮಿಲಿಟರಿ ಕಲಾವಿದರುಗಳು, ಕೆಲವು ಸಂಸ್ಥೆಗಳು ಜಾಸ್ತಿ ಯಾವುದು ನಾವು.